ಯೋಜನೆ ಹಾಕ್ತೀವಿ, ಅದಕ್ಕೆ ಒಂದು ಟೈಟಲ್ ಕೂಡ ಕೊಡ್ತೀವಿ. ಆದ್ರೆ ಅದಕ್ಕೆ ಸ್ಪಾನ್ಸರ್ ಆಗಿರೋರು ಬಹಳ ಇಂಪಾರ್ಟೆಂಟ್ ಆಗ್ತಾರೆ. ಸೊ ಅಂಥ ಸ್ಪಾನ್ಸರು ಈ ನಮ್ಮ ಕಾರ್ಯಕ್ರಮಕ್ಕೆ ದೊಡ್ಡ ಬೆನ್ನೆಲುಬಾಗಿ ನಿಂತಿರೋದು ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ನ ಸರ್ವಣ ಸರ್ ಅವರು. ಸೊ ನಿಮ್ಮೆಲ್ಲರ ಗೌರವದ ಚಪ್ಪಾಳೆಯೊಂದಿಗೆ ಅವರನ್ನ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ. So welcome sir, welcome, welcome sir.
Hello check. ನಾನು ಇನ್ನೊಬ್ರು ಮುಖ್ಯವಾದ ಒಬ್ಬ ವ್ಯಕ್ತಿನ ನೆನ್ಸ್ಕೊಳ್ಳೋದು ಮರ್ತ್ಬಿಟ್ಟೆ. ಅದ್ಯಾರು ಅಲ್ಲ, ನಮ್ಮ ಅನುಶ್ರೀ ಅವರು.
Oh sir, payment ಕೊಟ್ಟಿದ್ರೆ ಸಾಕಿತ್ತು, ಏನ್ ಪರವಾಗಿಲ್ಲ.
ಅಲ್ಲ, ಅದು ಬೇರೆ, ಅದು ಬೇರೆ.
ಅದು ಬೇರೆ, ಓಕೆ ಸರ್.
ಯಾಕಂದ್ರೆ ನಮ್ಮ ಗಂಧದ ಗುಡಿಗೂ ಅವರೇ ದುಬೈಗೆ ಬಂದು ನಮ್ಗೆ ತುಂಬಾ ಸಕ್ಸಸ್ಫುಲ್ ಹೋಸ್ಟ್ ಮಾಡಿ ನಮ್ಮ ಜೊತೆ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಇದ್ರ ಬಗ್ಗೆ ಹೇಳಿದಾಗ ಫಸ್ಟ್ ಡೇ ಅವ್ರು ಹೇಳಿದ್ದು ಒಂದೇ, ನಾನು ನಿಮ್ ಜೊತೆ ಇರ್ತೀನಿ, I will be the in house ಅಂತ ಹೇಳಿದ್ದಾರೆ. ಸೊ ಪೇಮೆಂಟ್ ಇಲ್ಲ ಅನ್ಸುತ್ತೆ.
ಇಲ್ಲ ಸರ್, ಅದು ಬೇರೆ ಇದು ಬೇರೆ. ಅದರಲ್ಲಿ ಅನುಶ್ರೀ ಸ್ವಲ್ಪ ಇದೆ.
So thank you, thank you.
ಏನಾದ್ರು Thank you Peter sir, thank you. ನಾನು ಹೇಳ್ದಂಗೆ ಒಳ್ಳೆ ಉದ್ದೇಶ ಇಟ್ಕೊಂಡಿರೋರಿಗೆ ನಾವು ಯಾವಾಗಲೂ ಸಪೋರ್ಟ್ ಮಾಡ್ತೀವಿ. ಆ ಒಳ್ಳೆ ಉದ್ದೇಶ ಪೀಟರ್ ಅವ್ರಿಗಿದೆ. ಆ ಉದ್ದೇಶವನ್ನ ಸಪೋರ್ಟ್ ಮಾಡಲಿಕ್ಕೆ ಸರ್ವಣ ಸರ್ ಅವರಿದ್ದಾರೆ. ಇತ್ತೀಚೆಗೆ ಎಷ್ಟೋ ಕಾರ್ಯಕ್ರಮಗಳಲ್ಲಿ ಸರ್ವಣ ಸರ್ ಅವರ ಒಂದು ಪ್ರೋತ್ಸಾಹ, ಬೆನ್ನೆಲುಬಾಗಿ ಅವ್ರು ನಿಂತಿದ್ದಾರೆ. ಇವತ್ತು ನಮ್ಮ SWCL ಕೂಡ ಅದೇ ಶಕ್ತಿಯಾಗಿ ನಿಂತಿದ್ದಾರೆ. ಸರ್, ನಿಮ್ಮ ಮಾತು ಪ್ಲೀಸ್.
ಎಲ್ರಿಗೂ ನಮಸ್ಕಾರ. SWCL ನ ಎಲ್ಲ ತಂಡದವರಿಗೆ, ಅಂಬಾಸೆಡರ್ಗೆ, ರಾಯಭಾರಿಯವರಿಗೆ, ಮತ್ತೆ ಈ ಫೇಸ್ ಆಗಿ ನಿಂತಿರತಕ್ಕಂಥವರಿಗೆ, ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿಕ್ಕೆ ಸಹಕಾರ ಕೊಟ್ಟಿರತಕ್ಕಂಥ ಎಲ್ಲ ಕನ್ನಡದ ಅಭಿಮಾನಿಗಳಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಅದು ವಿಶೇಷವಾಗಿ ಇವತ್ತು ಬಹಳಷ್ಟು ಸ್ಯಾಂಡಲ್ವುಡ್ನ ಸ್ಟಾರ್ಗಳು, ಚಿತ್ರರಂಗದ ದಿಗ್ಗಜರು ಬಹಳ ಜನ ಇಲ್ಲೆಲ್ಲ ಸೇರಿದ್ದೀರಿ. ನಮ್ಮ ಪೀಟರ್ ಅವರು ಒಂದು ಒಳ್ಳೆ ಯೋಚನೆಯನ್ನು ಇಟ್ಕೊಂಡು ಉತ್ತಮವಾದಂತ ಮಹಿಳೆಯರಿಗೋಸ್ಕರ ವುಮೆನ್ಸ್ ಕ್ರಿಕೆಟ್ ಲೀಗ್ ಅನ್ನ, ಅದು ನಮ್ಮ ಕರ್ನಾಟಕ ರಾಜ್ಯದಿಂದ ದುಬೈಗೆ ಹೋಗಿ ವಿದೇಶದಲ್ಲಿ ಕೂಡ ಕನ್ನಡಿಗರ ಒಂದು ಹವಾ ಅಲ್ಲಿ ಕೂಡ ತೋರಿಸ್ಬೇಕು ಅಂತೇಳಿ ದೊಡ್ಡ ಮಟ್ಟದಲ್ಲಿ ಒಂದು ಪ್ಲಾನಿಂಗ್ ಅನ್ನ ಮಾಡಿಕೊಂಡು ಮುಂದಕ್ಕೆ ಸಾಗ್ತಾ ಇದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಗ್ಲಾಸ್ ತಟ್ಟಿ ಅದಕ್ಕೇನ್ GST ಕೊಡಂಗಿಲ್ಲ, ತಟ್ಬೋದು ತಾರಮ್ಮ ಹೇಳ್ಬೇಕು. BP sugar ಕೂಡ ಕಮ್ಮಿ ಆಗುತ್ತೆ ಗ್ಲಾಸ್ ತಟ್ಟಿದ್ರೆ. ಅವರು ಕೂಡ ಪ್ರೋತ್ಸಾಹ, ಅದು ಮಹಿಳೆಯರಿಗೋಸ್ಕರ ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಬಹುಶಃ ಇದು ಬಹಳ ದೊಡ್ಡ ಮಟ್ಟದಲ್ಲಿ ಇದು ಕೆಲಸ, ಈ ಕಾರ್ಯಕ್ರಮ ನಡೀತಾ ಇದೆ. 2 ದಿವಸಗಳ ಕಾಲ ದುಬೈಯಲ್ಲಿ ಮಾಡಬೇಕು ಅಂತೇಳಿ ಆಗಸ್ಟ್ ತಿಂಗಳು, ಜುಲೈ 25, 26, 25, 26, 2 ದಿವಸಗಳ ಕಾಲ ನಡಿಬೇಕು ಅಂತಿದೆ. ಇದರಲ್ಲಿ ಅದು ವಿಶೇಷವಾಗಿ ನಮ್ಮ ಕನ್ನಡ ಚಿತ್ರರಂಗದ ಪಂಚ ಪಾಂಡವಿಯರು ಅವರ ಏನು ಆಂಟಿಕ್ ಅಂತ ಹೇಳಿದ್ರೆ ತಪ್ಪಾಗಲಾರದು ಅಂತ ಆಂಟಿಕ್ 5 ಜನ ಹೆಸರಲ್ಲಿ 5 ಜನ ರಾಯಭಾರಿಗಳನ್ನ ಇವತ್ತಿನ ಸ್ಟಾರ್ಗಳು ಅವರ ಒಂದು ಫೇಸ್ ಅಲ್ಲಿ ಈ ಒಂದು ತಂಡ ರಚನೆ ಆಗಿದೆ. ಅದು ವಿಶೇಷವಾಗಿ 5 ಜನ ತಂಡದಲ್ಲಿ ಕೂಡ ಕನ್ನಡ ಚಿತ್ರರಂಗದಲ್ಲಿ ಯಾರು ಅಭಿನಯ ಮಾಡಿದ್ದಾರೆ ಅವರನ್ನೇ ಪ್ಲೇಯರ್ ಆಗಿ ಮಾಡಿ ಅದನ್ನ ಯಶಸ್ವಿಗೊಳಿಸಲಿಕ್ಕೋಸ್ಕರ ನಾವೆಲ್ಲ ಇಲ್ಲಿ ಸೇರಿದೀವಿ. ಬಹುಶಃ ಇವತ್ತು ಜರ್ಸಿ ಲಾಂಚಿಗೆ ನಾವೆಲ್ಲ ಇಲ್ಲಿ ಬಂದಿದ್ದೀವಿ. ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಕೂಡ ಜರ್ಸಿ ಲಾಂಚ್ ಕಾರ್ಯಕ್ರಮ ನೆರವೇರ್ತಾ ಇದೆ. ಮತ್ತೆ ಇಲ್ಲಿ ನೆರೆದಿರತಕ್ಕಂಥ ಎಲ್ರಿಗೂ ಕೂಡ ನಾನು ಮತ್ತೊಮ್ಮೆ ಶುಭವನ್ನು ಕೋರ್ತಾ ಇದ್ದೀನಿ. ನಾನೊಬ್ಬ ಕ್ರಿಕೆಟ್ ಅಭಿಮಾನಿಯಾಗಿ, ಕನ್ನಡ ಚಿತ್ರರಂಗದ ಅಭಿಮಾನಿಯಾಗಿ ಇಲ್ಲಿ ಬಂದಿದ್ದೀನಿ. ಬಹುಶಃ ಅದಕ್ಕೆ ಸಾಯಿ ಗೋಲ್ಡ್ ಪ್ಯಾಲೇಸ್ ವತಿಯಿಂದ ನನ್ನ ಸಣ್ಣ ಒಂದು ಅಡಿಗೆ ಸೇವೆಯನ್ನ ಮಾಡಬೇಕು ಅಂತೇಳಿ ಪೀಟರ್ ಅವರು ಬಂದು ನನ್ನನ್ನು ಕೇಳಿಕೊಂಡ್ರು. ಅದಕ್ಕೆ ನಾನು ಸಂಪೂರ್ಣವಾಗಿ ಬೆಂಬಲವನ್ನು ಸೂಚಿಸಿದ್ದೀನಿ. ಸಾಯಿ ಗೋಲ್ಡ್ ಪ್ಯಾಲೇಸ್ ಶರವಣ ಸದಾ ನಿಮ್ಮೊಂದಿಗೆ ಅಂತ ಹೇಳಿ ಇವತ್ತು ಪೀಟರ್ ಅದನ್ನ ತೊಡಗಿಸ್ಕೊಂಡಿದ್ದಾರೆ. ಬಹುಶಃ ಪೀಟರ್ ನಾನು ಹೇಳೋದಷ್ಟೇ, ಯಾರು ವಿನ್ನರ್ ಆಗ್ತಾರೋ ಯಾರು ರನ್ನರ್ ಆಗ್ತಾರೋ ನನಗೆ ಗೊತ್ತಿಲ್ಲ. ಕನಿಷ್ಠ ಇಲ್ಲಿಂದ ದುಬೈ ಕರ್ಕೊಂಡು ಹೋಗ್ತಾ ಇದೆಯಪ್ಪ, ಅವ್ರು ದೊಡ್ಡ ಮಟ್ಟದಲ್ಲಿ ಬಹುಮಾನ ಕೊಡ್ಬೇಕು. ಸಣ್ಣ ಮಟ್ಟದಲ್ಲಿ ಕೊಟ್ರೆ ನಾನಂತ ಒಪ್ಪಲ್ಲ, ಆಗೋದಲ್ಲ. ಮಹಿಳೆಯರು ಕೂಡ ಅಷ್ಟು ಜನ ಅಲ್ಲಿಗೆ ಬರ್ತಾರೆ, ಅವ್ರಿಗೂ ಕೂಡ ಖುಷಿ ಆಗ್ಬೇಕು.
ಒಂದು ದೊಡ್ಡ ಬಹುಮಾನ.
ದೊಡ್ಡ ಬಹುಮಾನ.
ದುಬೈಯಲ್ಲಿ ಒಂದು ಫ್ಲಾಟೇ ಕೊಡ್ಸ್ಬಿಡಿ ಹೇಳ್ತೀನಿ.
ಅದೊಂದು ಫ್ಲಾಟ್ ಕೊಡ್ಸ್ಬಿಟ್ಟು ಆಮೇಲೆ ಗೋಲ್ಡನ್ ವೀಸಾನು ಕೊಡ್ಸು, ಅದು ಆಮೇಲೆ ಕೊಡ್ಸು.
ಅವರೇ ಸರ್.
ಅದ್ರ ಬಗ್ಗೆ ನಂದೇನ್ ತಕರಾರಿಲ್ಲ.
ಅಂದ್ರೆ ಈಗ ಎಲ್ಲರೂ ಹೋಗಿ ದುಬೈ ಮನೆ ತಗೋತಾ ಇದಾರಲ್ಲ ಸರ್, ವಿನ್ನರ್ಗೆ ಒಂದ್ ಮನೆ, ಆಗ ಅವರು ಒಂದು ಜೋಶಲ್ಲಿ ಆಡ್ತಾರೆ.
ಹೌದು, ಹಾ, ಎಸ್. ಅದಕ್ಕೋಸ್ಕರ ನಾವು ಕೂಡ ಸಾಯಿಗೋಪಾಲ ವತಿಯಿಂದ ಕೂಡ ನಾವು ಏನು ಟೈಟಲ್ ಸ್ಪಾನ್ಸರ್ ಆಗಿರೋದು ಅಷ್ಟೇ ಅಲ್ಲ, ಜ್ಯುವೆಲ್ರಿ ತಗೊಳ್ಳಿಕ್ಕೆ ಕೂಡ ಗಿಫ್ಟ್ ವೋಚರ್ನ ಕೂಡ ಕೊಡ್ಬೇಕು ಅವ್ರಿಗೆ. ಮಹಿಳೆಯರು ಬಂದು ಶಾಪಿಂಗ್ ಮಾಡ್ಬೇಕು, ಅದಕ್ಕೂ ಕೂಡ ಒಂದು ಪ್ಲಾನ್ ಮಾಡೋಣ. ಎಷ್ಟು ಜನ ಪ್ಲೇಯರ್ಸ್ ಆಗ್ತಾರೆ, ಯಾರ್ಯಾರಿಗೆ ಏನೇನ್ ಕೊಡ್ಬೇಕು ಅನ್ನೋದು ಕೂಡ ಒಂದು ಪ್ಲಾನ್ ಇಟ್ಕೊಳ್ಳೋಣ. ಇವತ್ತು ಬಂಗಾರ ರೇಟ್ ಎಷ್ಟೇ ಜಾಸ್ತಿ ಆಗಲಿ, ಲಕ್ಷ್ಮಿ ಲಕ್ಷ್ಮಿ ಅಂದ್ರೆ ಒಂದು ಬರೋದ್ರಿಂದ ಅವ್ರ ಮನೆಗೂ ಕೂಡ ಲಕ್ಷ್ಮಿ ಹೋಗ್ಬೇಕು ಅನ್ನೋದು ನನ್ನ ಉದ್ದೇಶ. ಅದಕ್ಕೋಸ್ಕರ ನಾವು ಕೂಡ ಅದನ್ನ ಪ್ಲಾನ್ ಮಾಡ್ಕೊಂಡು ಅದನ್ನ ಅನೌನ್ಸ್ ಮಾಡೋಣ. ಬಂಗಾರ ಬಲು ಭಾರ ಆದ್ರೂ ಕೂಡ ಅನುಷ್ಯವನೇ, ಚಿನ್ನ ಬಲು ಚೆನ್ನನೇ ಅಲ್ವಾ?
ಹೌದು ಸರ್, ಕರೆಕ್ಟ್. ಎಂತ ಪಂಚ್ ಸರ್, ಆಟೋ ಇದನ್ನೇ ಹಾಕ್ಬೋದು ಸರ್.
ಅದಕ್ಕೋಸ್ಕರ ಹೌದು, ಅದು ತಲುಪಬೇಕು ಅವ್ರ ಮನೆಗಳಿಗೆ ಅಂತ ಹೇಳಿ ನಾನು ಮತ್ತೊಮ್ಮೆ ಎಲ್ರಿಗೂ ಶುಭವನ್ನು ಕೋರ್ತಾ, ಹಸಿದಾಗ ತಿನ್ನುವುದು ಪ್ರಕೃತಿ, ಹಸಿವಿರದಾಗ ತಿನ್ನುವುದು ವಿಕೃತಿ, ಹಸಿವಿದ್ದಾಗ ಇನ್ನೊಬ್ಬರು ಕೊಟ್ಟು ತಿಂತೀವಲ್ಲ ಅದು ನಮ್ಮ ಕನ್ನಡಿಗರ ಸಂಸ್ಕೃತಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅಂತ ಒಂದು ಸಂಸ್ಕೃತಿ ಸಂಸ್ಕಾರವನ್ನ ನಾವೆಲ್ಲರೂ ಕೂಡ ಸೇರಿ ಉಳಿಸಿ ಬೆಳೆಸುವಂತ ಕೆಲಸವನ್ನ ಮಾಡೋಣ ಅಂತ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಶುಭವನ್ನು ಕೋರ್ತಾ ಇದ್ದೀನಿ. ನಮಸ್ಕಾರ.
Thank you sir, thank you very much Sharavana sir. Actually ಅವ್ರ ಬಗ್ಗೆ ನಾವು ಹೇಳೋದು ಬಹಳ ಕಡಿಮೆ ಪದಗಳಾಗ್ಬಿಡುತ್ತೆ. ಹಾಗಾಗಿ ಅವರ ಬಗ್ಗೆ ಒಂದು ಕಿರು ಚಿತ್ರವನ್ನ ನಾವು ರೆಡಿ ಮಾಡಿದ್ದೀವಿ ಸರ್. ನೀವು ಅದನ್ನ ಎಂಜಾಯ್ ಮಾಡ್ಬೇಕನ್ನೋದು ನಮ್ಮ ಆಸೆ. ಕೂತ್ಕೊಂಡು ಎಂಜಾಯ್ ಮಾಡಿ ಸರ್.